ಹೈ ಫ್ರೆಂಡ್ಸ್ ಇಲ್ಲೋ ಏನಿದೆ ಕ್ವೆಶನು ಎಕ್ಸ್ ಈಕ್ವಲ್ ಟು ಎ ಇಂಟು ಕಾಸ್ ತೀಟಾ ಪ್ಲಸ್ ತೀಟಾ ಇಂಟು ಸೈನ್ ತೀಟಾ ಆ್ಯಂಡ್ ವೈಸ್ ಈಕ್ವಲ್ ಟು ಎ ಇಂಟು ಸೈನ್ ತೀಟಾ ಮೈನಸ್ ತೀಟಾ ಇಂಟು ತೀಟಾ ದೆನ್ ಫೈಂಡ್ ಡಿ ವೈ ಬೈ ಡಿ ಎಕ್ಸ್ ಅಂತ ಹೇಳಿದ್ದಾರೆ ಓಕೆನಾ ಸೊ ಫಸ್ಟ್ ಏನು ಮಾಡೋಣ ಇಲ್ಲಿ ಪ್ಯಾರಾಮೀಟರ್ ತೀಟಾ ಇದೆ ಸೊ ಹಂಗಾಗಿ ವಿತ್ ರೆಸ್ಪೆಕ್ಟ್ ಟು ತೀಟಾ ಡಿಫ್ರೆನ್ಷಿಯೇಟ್ ಮಾಡೋಣ ಸೊ ಎಕ್ಸನ್ನು ಡಿಫ್ರೆನ್ಷಿಯೇಟ್ ಮಾಡಿದ್ರೆ ಏನಾಗುತ್ತೆ ಡಿ ಎಕ್ಸ್ ಬೈ ಡಿ ತೀಟಾ ಆಗುತ್ತೆ ಸೊ ಏನಾದರೂ ಕ್ವೆಶನ್ ಟು ಆ್ಯಸ್ ಇಟ್ ಈಸ್ ಬರ್ಕೊಳ್ಳೋಣ ಡಿಫ್ರೆನ್ಸಿಯೇಷನ್ ಆಫ್ ಕಾಸ್ ತೀಟಾ ಅಂದ್ರೆ ಏನಾಗುತ್ತೆ ಮೈನಸ್ ಸೈನ್ ತೀಟ ಆಗುತ್ತೆ ಪ್ಲಸ್ ಇಲ್ಲಿ ತೀಟಾ ಇಂಟು ಸೈನ್ ತೀಟಾ ಇದೆ ಸೊ ಹಂಗಂದರೆ ಎರಡು ಫಂಕ್ಷನ್ ಇದ್ದಾವೆ ಸೊ ಪ್ರಾಡಕ್ಟ್ ರೂಲ್ನ ಅಪ್ಲೈ ಮಾಡೋಣ ಇಲ್ಲಿ ಸೊ ಫಸ್ಟ್ ಫಂಕ್ಷನ್ ಅಂದರೆ ತೀಟಾ ಇಂಟು ಡಿಫ್ರೆನ್ಸಿಯೇಷನ್ ಆಫ್ ಸೆಕೆಂಡ್ ಸೊ ಸೈನ್ ತೀಟಾದ ಡಿಫ್ರೆನ್ಸಿಯೇಷನ್ ಏನಾಗುತ್ತೆ ಕಾಸ್ತೀಟ ಆಯಿತು ಸೊ ಫಸ್ಟ್ ಫಂಕ್ಷನ್ ಇಂಟು ಡಿಫ್ರೆನ್ಸಿಯೇಷನ್ ಆಫ್ ಸೆಕೆಂಡ್ ಪ್ಲಸ್ ಸೆಕೆಂಡ್ ಫಂಕ್ಷನ್ ಏನಿದೆ ಸೈನ್ ತೀಟ ಇದೆ ಸೊ ಡಿಫ್ರೆನ್ಸಿಯೇಷನ್ ಆಫ್ ಫಸ್ಟ್ ಅಂದರೆ ಡಿಫ್ರೆನ್ಸಿಯೇಷನ್ ಆಫ್ ತೀಟ ವಿತ್ ರೆಸ್ಪೆಕ್ಟ್ ಟು ತೀಟಾ ಅಂದರೆ ಏನಾಯ್ತದು ಒನ್ ಆಯಿತು ಓಕೆ సో దిస్ ఈస్ డి ఎక్స్ బై డి తీటా సో ఇం సింప్లిఫై మో డి ఎక్స్ బై డి తీటా ఈస్ ఈక్వల్ టు ఏ ఇంటు మైనస్ సైన్ థీటా ప్లస్ థీటా ఇంటు కీటా ప్లస్ సైన్ థీటా ఇంటు వన్ అందర సైన్ థీటా ఐతా సో ఇల్లి ప్లస్ సైన్ థీటా మైనస్ సైన్ తీటా ఎరడు క్యాన్సల్ ఆయో సో ఏడీ ఏ ఇంటు థీటా ఇంటు కీటా సో దట్ ఈస్ ఏ థీటా ఇంటూ కాస్ తిటా సో దిస్ ఈస్ డి ఎక్స్ బై డి తీటా సో ఇన్న ఈక్వేషన్ వన్ అంత కరణ ಸೊ ಅದೇ ಥರ ಏನು ಮಾಡೋಣ ಈಗ ವೈನ ವಿತ್ ರೆಸ್ಪೆಕ್ಟ್ ಟು ತೀಟಾ ಡಿಫ್ರೆನ್ಷಿಯೇಟ್ ಮಾಡೋಣ ಸೊ ಅವಾಗೇನಾಗುತ್ತೆ ಡಿ ವೈ ಬೈ ಡಿ ತೀಟಾ ಇಸ್ ಇಕ್ ಸೊ ಏನಾದರೂ ಕ್ವೆಶನ್ ಟು ಆಸ್ ಇಟ್ ಈಸ್ ಬರೋಣ ಇಲ್ಲಿ ಡಿಫ್ರೆನ್ಸಿಯೇಷನ್ ಆಫ್ ಸೈನ್ ತೀಟ ಅಂದರೆ ಏನಾಯಿತು ಕಾಸ್ ತೀಟಾ ಆಯಿತು ಮೈನಸ್ ಇಲ್ಲಿ ಇಲ್ಲೇನಿದೆ ನಮಗೆ ತೀಟಾ ಇಂಟು ಕಾಸ್ ತೀಟಾ ಇದೆ ಅಂದರೆ ಎರಡು ಫಂಕ್ಷನ್ ಪ್ರಾಡಕ್ಟ್ ಇದೆ ಸೊ ಪ್ರೊಡಕ್ಟು ಯೂಸ್ ಮಾಡೋಣ ಫಸ್ಟ್ ಫಂಕ್ಷನ್ ದಟ್ ಈಸ್ ತೀಟ ಇಂಟು ಡಿಫ್ರೆನ್ಸಿಯೇಷನ್ ಆಫ್ ಕಾಸ್ ಈಟಾ ಅಂದರೆ ಏನಾಗುತ್ತೆ ಮೈನಸ್ ಸೈನ್ ತೀಟ ಆಯಿತು ಓಕೆ ಫಸ್ಟ್ ಫಂಕ್ಷನ್ ಇಂಟು ಡಿಫ್ರೆನ್ಸಿಯೇಷನ್ ಆಫ್ ಸೆಕೆಂಡ್ ಪ್ಲಸ್ ಸೆಕೆಂಡ್ ಫಂಕ್ಷನ್ ಏನಿದೆ ಕಾಸ್ ತೀಟ ಇದೆ ಸೊ ಡಿಫರೆನ್ಸಿಯೇಷನ್ ಆಫ್ ತೀಟ ಅಂದರೆ ಏನಾಗುತ್ತೆ ಒನ್ ಆಗುತ್ತೆ ಹೌದಾ ಸೊ ಇಲ್ಲಿ ನಾನು ಕ್ಲೋಸ್ ಮಾಡ ಸೊ ದಟ್ ಈಸ್ ಡಿ ವೈ ಬೈ ಡಿ ತೀಟ ಎ ಇಂಟು ಸೊ ಇದನ್ನು ಸಿಂಪ್ಲಿಫೈ ಮಾಡೋದಾದರೆ ಕಾಸ್ತೀಟ ಸೊ ಮೈನಸ್ ಇಂಟು ಮೈನಸ್ ಏನಾಯಿತು ಪ್ಲಸ್ ಆಯಿತು ತೀಟಾ ಇಂಟು ಸೈನ್ ತೀಟಾ ತೀಟಾ ಇಂಟು ಸೈನ್ ತೀಟ ಆಯಿತು ಓಕೆ ಸೊ ಇಲ್ಲಿ ಸಾರಿ ಈ ಬ್ರಾಕೆಟ್ ಇಲ್ಲಿ ಹಾಕಬೇಕು -*+ ಏನಾಗುತ್ತೆ - cos θ * 1 ಅಂದ್ರೆ cos θ ಆಯ್ತು ಓಕೆ ಸೋ - cos θ + cos θ ಎರಡೇನೈತು ಕ್ಯಾನ್ಸಲ್ ಆಯ್ತು ಸೋ dy / d θ = a * θ * sin θ ಸೋ so, a θ * sin θ ಆಯ್ತು ಸೋ ಇದನ್ನ ಈಕ್ವೇಷನ್ 2 ಅಂತ ಕರೆಯೋಣ ನೌ ಡಿವೈಡ್ ಈಕ್ವೇಷನ್ 2 ಬೈ ಈಕ್ವೇಷನ್ 1 ಸೋ ಈಕ್ವೇಷನ್ 2 ಏನಿದೆ dy / d θ ಡಾಟ್ ಬೈ ಈಕ್ವೇಷನ್ 1 ಏನಿದೆ dx / d θ ಸೊ ಡಿ ವೈ ಬೈ ಡಿ ತೀಟಾ ಅಂದ್ರೆ ಏನಿದೆ ಎ ತೀಟಾ ಇಂಟು ಸೈನ್ ತೀಟಾ ಡಿವೈಡೆಡ್ ಬೈ ಡಿ ಎಕ್ಸ್ ಬೈ ಡಿ ತೀಟಾ ಅಂದ್ರೆ ಏನಿದೆ ಎ ತೀಟಾ ಇಂಟು ಕಾಸ್ತೀಟ ಐತೆ ಸೊ ಎ ತೀಟಾ ಎ ತೀಟಾ ಗೆಟ್ಟು ಕ್ಯಾನ್ಸಲ್ ಸೈನ್ ತೀಟಾ ಬೈ ಕಾಸ್ ತೀಟಾ ಅಂದರೆ ಏನಾಗುತ್ತೆ ಟ್ಯಾನ್ ತೀಟಾ ಆಗುತ್ತೆ ಇಲ್ಲಿ ಡಿ ತೀಟಾ ಡಿ ತೀಟಾ ಗೆಟ್ ಕ್ಯಾನ್ಸಲ್ ಸೊ ಡಿ ವೈ ಬೈ ಡಿ ಎಕ್ಸ್ ಈಕ್ವಲ್ ಟು ಸೈನ್ ತೀಟಾ ಬೈ ಕಾಸ್ ತೀಟಾ ಅಂದ್ರೆ ಏನು ಟ್ಯಾನ್ ತೀಟಾ ಸೊ ದಿಸ್ ಇಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ಓಕೆ ಥ್ಯಾಂಕ್ ಯು